ಹೈಕೋರ್ಟ್ಗೆ ಬೆನಿಫಿಷರಿ ಯಾರು ನಮಗೆ ವೋಟಿಂಗ್ ರೈಟ್ಸ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇವರು ಕೋರ್ಟ್ಗೆ ಹೋಗಿದ್ದಾರೆ. ಇದು ಬ್ಯಾಂಕಿನ ಆರ್ಥಿಕ ಪರಿಸ್ಥಿತಿ, ತುಂಬ ಆರ್ಥಿಕ ಪರಿಸ್ಥಿತಿ ಬ್ಯಾಂಕಿನ ಮೇಲೆ ಬೀಳ್ತಿದೆ ಸರ್. ಇದ್ರ ಬಗ್ಗೆ ನಾವು RO ತಗೊಳ್ಳೋದ ಡಿಸಿಷನ್ನು ನಾವು ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ ಸರ್. RO ನಾವೆಲ್ಲರೂ ಎರಡೂ ಪಾರ್ಟಿಯವರು, ಇದು ಎರಡೂ ಪಾರ್ಟಿಯವರು ನೀವು ಇವತ್ತೇ ಕೌಂಟ್ ಮಾಡಿ ಹಳೆ ಓಟನ್ನು ಪೆಂಡಿಂಗ್, ಹೊಸ ಏನು ಕೋರ್ಟ್ಗೆ ಹೋಗಿದ್ರೆ ಆ ಓಟನ್ನು ಪೆಂಡಿಂಗ್ ಇಟ್ಟು ಉಳಿದನ್ನು ಕೌಂಟ್ ಮಾಡಿದ್ದೆ ನಾವು ಕೇಳ್ತಿದ್ವಿ. ಅದಕ್ಕೆ ಅವರು ಒಪ್ತಾ ಇಲ್ಲ. ರಿಸಲ್ಟು ಯಾವಾಗ ಬರುತ್ತೆ ಅಂತ ನಮಗೆ ನೆಕ್ಸ್ಟ್ ಹಿಯರಿಂಗ್ ಡೇಟು ಕೊಟ್ಟಿದ್ದಾರೆ 3/2/2025. ಅವತ್ತು ಹಿಯರಿಂಗ್ ಏನು ಅಲ್ಲಿ ಆರ್ಡ್ರ್ ಆಗುತ್ತೋ ಆ ಆರ್ಡ್ರ್ ಮೇಲೆ ರಿಸಲ್ಟ್ ಬರ್ತದೆ ಸರ್. ಇವರು ಕಾರಣ ಏನಿಲ್ಲ, 172 ಓಟನ್ನು ಇವರು ಹೈಕೋರ್ಟಿಗೆ ಬೆನಿಫಿಷರಿ ಯಾರು ನಮಗೆ ವೋಟಿಂಗ್ ರೈಟ್ಸ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇವರು ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟ್ಗೆ ಯಾರು, ನಾನು ಅವ್ರ ಪರ ಅಂತ ಹೇಳಲ್ಲ ನಾನು ಅದನ್ನು, ಅಲ್ಲಿ ನಮಗೆ ರೈಟ್ಸ್ ಕೊಟ್ಟಿಲ್ಲ ಅಂತ ಹೋಗಿದ್ದಾರೆ ಅವರು. ಆದ್ದರಿಂದ ಆ ರೈಟ್ಸ್ ಕೊಡಿ ಅವರಿಗೆ, ಅದನ್ನು ಸಪ್ರೇಟ್ ಕೌಂಟ್ ಮಾಡಿ ಬ್ಯಾಲೆಟ್ ಮಾಡಿ ಇಡೀ ಅಂತ ಕೋರ್ಟ್ ಆರ್ಡರ್ ಆಗಿದ್ದು. ಇವರು ಹಳೆ ಓಟುಗಳ್ನೂ ನಾವು ಹಳೆ ಮತದಾರರು ಏನಿದ್ದಾರೆ 3442, ಆ ಓಟನ್ನು ಸಹ ಇವರು ಅದರ ಜೊತೆಗೆ ಆ ಓಟನ್ನು ಸಹ ಅದ್ರ ಜೊತೆಗೆ ಇವರು ಕೌಂಟ್ ಮಾಡ್ದಲ್ಲೇ ರಿಸಲ್ಟ್ನ ತಡೆದೇ ಹಿಡಿತಾ ಇದ್ದಾರೆ. ಇದು ಬ್ಯಾಂಕಿನ ಆರ್ಥಿಕ ಪರಿಸ್ಥಿತಿ, ತುಂಬ ಆರ್ಥಿಕ ಪರಿಸ್ಥಿತಿ ಬ್ಯಾಂಕಿನ ಮೇಲೆ ಬೀಳ್ತಿದೆ ಸರ್. ಇದ್ರ ಬಗ್ಗೆ ನಾವು RO ತಗೊಳ್ಳೋದ ಡಿಸಿಷನ್ನು ನಾವು ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ ಸರ್. RO ನಾವೆಲ್ಲರೂ ಎರಡೂ ಪಾರ್ಟಿಯವರು, ಇದು ಎರಡೂ ಪಾರ್ಟಿಯವರು ನೀವು ಇವತ್ತೇ ಕೌಂಟ್ ಮಾಡಿ ಹಳೆ ಓಟನ್ನು ಪೆಂಡಿಂಗ್, ಹೊಸ ಏನು ಕೋರ್ಟ್ಗೆ ಹೋಗಿದ್ರೆ ಆ ಓಟನ್ನು ಪೆಂಡಿಂಗ್ ಇಟ್ಟು ಉಳಿದನ್ನು ಕೌಂಟ್ ಮಾಡಿದ್ದೆ ನಾವು ಕೇಳ್ತಿದ್ವಿ. ಅದಕ್ಕೆ ಅವರು ಒಪ್ತಾ ಇಲ್ಲ.